ಹೆಂಗೆ ಗೊತ್ತಾ ಪುಟ್ಟಣೆ, ಹಿಂಗೆ ಇಡ್ತೀಯಲ್ಲಮ್ಮ, ಏ ಇಲ್ಲ ನೀವು ಇಟ್ಕೋ, ಹಿಂಗೆ ಇಟ್ಕೋ, ಗೊತ್ತಾಯ್ತಾ? ನೋಡಿ ಹಿಂಗಿತ್ತ ಹಿಂಗಿತ್ತ, ಟೊಯ್ ಟೊಯ್ ಟೊಯ್.
ಇವರಿಬ್ರು ನೋಡಿ ಮಲ್ಕೊಳಕ್ ಜಾಗ ಇಲ್ಲ ಅಂತ ಇಲ್ಲಿ ಬಂದು ಮಲ್ಕೊಂಡವ್ರೆ. ಮನೇಲಿ ಜಾಗ ಇಲ್ಲ ಮೇನ್ ಇದೆ ಅಲ್ಲ ಬಂಗಾರಿ ಎಲ್ಲ ಕಡೆ. ಅಲ್ಲೂ ಇವತ್ತು ಹಂಗೆ ಮಾಡಿದೆ, ಇಲ್ಲೂ ಹಿಂಗೆ ಮಾಡ್ತೀಯಾ? ಹಾಂ ನೋಡಿ ಆಟಾಡು ಚಿವ್ ಅಯ್ ವಿವಾ I.
Hello friends, ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳ 6 ಮಂತ್ ಬರ್ಡೇ ಸೆಲೆಬ್ರೇಷನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾವು ಎಲ್ಲಿ ಹೋಗಿ ಮಾಡಿದ್ವಿ, ಹೇಗೆ ಮಾಡಿದ್ವಿ, ಎಷ್ಟು ಖರ್ಚಾಯಿತು, ಏನು ಅನ್ನೋದನ್ನೆಲ್ಲ ಡೀಟೇಲಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅವರು ನಮಗೆ ಒಂದು 2 ಮಿನಿಟ್ಸ್ ಅಷ್ಟು ವೀಡಿಯೋ ಕ್ಲಿಪ್ ಮಾಡಿಕೊಟ್ಟಿದ್ರು. ಸೊ ಅದನ್ನು ನಿಮ್ಮ ಜೊತೆ ಮೊದಲಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಮ್ಗೆ ಒಂದು ಕಡೆ ಖುಷಿ ಇರುತ್ತೆ, ಒಂದು ಕಡೆ ದುಃಖನೂ ಇರುತ್ತೆ. ಸೊ ನಮ್ಮ ಮನೆಯವ್ರನ್ನ ಇವತ್ತು ಕಳಿಸ್ಕೊಡ್ಬೇಕು ನೈಟು. ಸೊ ಅದೂ ಒಂಥರ ಬೇಜಾರಾಗುತ್ತೆ. ಅಲ್ಲೆಲ್ಲ ಹೋಗಿದ್ವಿ. ಟರ್ಮಿನಲ್ 2 ಏರ್ಪೋರ್ಟ್ ಹೇಗಿದೆ ಅನ್ನೋದನ್ನು ಔಟ್ಸೈಡಿಂದ ಕೂಡ ನಾನು ಶೇರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಅದೇ ಹೇಳೋದು, ಏನು ಮಾಡೋಕ್ಕಾಗಲ್ಲ, ಟೈಮಿಗೆ ತಕ್ಕಂತೆ ನಾವು ಕೂಡ ಚೇಂಜ್ ಆಗಬೇಕು, ಬದಲಾಗ್ತಿರ್ಬೇಕಾಗತ್ತೆ. ಸೊ ಇಲ್ಲಿ ಏನೇನು ಪ್ರೈಸ್ ಇರುತ್ತೆ ಏನು ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ನಿಮಗೂ ಏನಾದರೂ ಯೂಸ್ಫುಲ್ ಆಗ್ಬೋದು ಅಂತ ಅನಿಸುತ್ತೆ. ಸೊ ಕೊನೆ ತನಕ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thanks for everyone ಯಾರು ನನಗೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ. Without further delay, let get started. ಅಲ್ಲಿ ಫೋಟೋ ಮತ್ತು ವಿಡಿಯೋ ಇದು ಮಾಡೋಕ್ಕೆ ವಿಡಿಯೋಗ್ರಾಫರ್, ಫೋಟೋಗ್ರಾಫರ್ ಒಬ್ಬರೇ ಇರ್ತಾರೆ, ಕ್ಯಾಮ್ರಾ ಎಲ್ಲ ಇರುತ್ತೆ. 15 ಮಿನಿಟ್ಸು ನಮಗೆ ಫೋಟೋ ಅಥವಾ ವಿಡಿಯೋ ಏನಾದರೂ ಮಾಡೋಕ್ಕೆ ಚಾನ್ಸ್ ಇರುತ್ತೆ. ಸೊ ನಾವು ಸ್ವಲ್ಪ ಅಲ್ಲಿ ಕೇಕ್ ಕಟ್ ಮಾಡೋದು, ಎಂಟ್ರಿದು ಆ ಥರದ್ದೆಲ್ಲ ನೀವು ಮುಂಚೆ ನೋಡಿದ್ರಲ್ವ. ಸೊ ಆ ಥರದ್ದೆಲ್ಲ ಮಾಡಿಕೊಂಡು ಆಮೇಲೆ ಅವಳದು ಸ್ವಲ್ಪ ಫೋಟೋ ಇಡ್ಸೋಣ, ಅವಳನ್ನ ಕೂರಿಸ್ಬಿಟ್ಟು ಹೇಗಿದ್ರು ಸೋಫಾ ಎಲ್ಲ ಇತ್ತಲ್ಲ, ಅವಳಿಗಿನ್ನೂ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಆವಾಗ, ಇನ್ನು 6 ಮಂತ್ ಇದಾಗಿತ್ತಲ್ವ. ಸೊ ಹಾಗಾಗಿ ಈ ಥರ ಕೂರಿಸ್ಬಿಟ್ಟು ಸೋಫಾಗಿಂದೆ ಒರಗಿಸ್ಬಿಟ್ಟು ಫೋಟೋ ತೆಗ್ಸೋಣ ಅಂತೇಳಿ ಇದು ಮಾಡ್ತಿದ್ವಿ. ಸೊ ನಾವು ಮನೆಯವ್ರನ್ನೆಲ್ಲ ಕರೆದಿದ್ವಿ, ಅಂದರೆ ಕರೆದ್ವಿ, ಅವ್ರ ಟೈಮಿಂಗ್ಸು ನಮ್ಮ ಟೈಮಿಂಗ್ಸು ಮ್ಯಾಚ್ ಆಗಲಿಲ್ಲ. ನಾನೇನು ಮಾಡ್ಕೊಂಡಿದ್ದೆ, ಇವ್ರು ಮತ್ತೆ ನೈಟ್ ಹೊರಡಬೇಕಿತ್ತಲ್ವ, ಸೊ ನೈಟೆಲ್ಲ ಆಗಲ್ಲ, ಮಧ್ಯಾಹ್ನ 1:30ಗೆ ಬುಕ್ ಮಾಡಿದ್ದಿದ್ದು 4:30ವರೆಗೂ ಸ್ಲಾಟ್ಸ್ ಇತ್ತು. ಅಲ್ಲಿ ಮಾರ್ನಿಂಗಿಂದ 4 ಸ್ಲಾಟ್ಸ್ನ ಕೊಡ್ತಾರೆ ನಮಗೆ. ಮಾರ್ನಿಂಗ್ 10:30ಯಿಂದ, ಇಲ್ಲ ಆ್ಯಕ್ಚುಲಿ 6:30ಯಿಂದ 10:30ವರೆಗೊಂದು, 10:30ಯಿಂದ 1:30ವರೆಗೊಂದು, 1:30ಯಿಂದ 4:30ವರೆಗೊಂದು, 4:30ಯಿಂದ 8:30ವರೆಗೂ ಒಂದೇನೋ ಇರಬೇಕು. 4 5 ಸ್ಲಾಟ್ಸ್ ಏನೋ ಇರುತ್ತೆ ಟೈಮಿಂಗ್ಸ್ ಪ್ರಕಾರ. ಸೊ ನಾನು ಬೆಳಗ್ಗೆ ಆಗಲ್ಲ, ಪೂಜೆ ಎಲ್ಲ ಇತ್ತಲ್ವ ಇದ್ರದ್ದು ಅಂತ ಹೇಳ್ಬಿಟ್ಟು ಮಾಡೋಕ್ಕಾಗಲಿಲ್ಲ. ಅವ್ರಿಗೆ ಹೇಳಿದ್ದೆ, ಅವರಿಲ್ಲ, ಅವ್ರಿಗೆ ಏನು ಜೀವನ್ಗೆ ಊರಿಗೆ ಕಳಿಸ್ಬೇಕಿತ್ತು ಅವ್ರ ಊರಿಗೆ. ಸೊ ಫಂಕ್ಷನ್ ಎಲ್ಲ ಆಗಿತ್ತಲ್ವ, ಅವನು ಸ್ವಲ್ಪ ಇದೆಲ್ಲ ಕಲಿಬೇಕಿತ್ತು. ಸೊ ಹಾಗಾಗಿ ಅಲ್ಲಿ ವೀಡಿಯೋ ಫೋಟೋಗಳಿಗೆ ಮತ್ತು ವೀಡಿಯೋಗೆ ನಮ್ಗೆ ಇನ್ಸ್ಟಾಗ್ರಾಮ್ಗೆ ಹಾಕೋದಕ್ಕೆ ಎಲ್ಲ ಸೊ ವೀಡಿಯೋಗಳನ್ನ ಮಾಡಿಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾವು ಆ ಥರ ಇದು ಮಾಡ್ತಾಯಿದ್ವಿ ಡ್ಯಾನ್ಸ್ದು. ಅವ್ರು ಹಾಡು ಚೂಸ್ ಮಾಡಿ ಹಾಡು ಹಾಕ್ಬಿಟ್ಟಿದ್ರು. ಸೊ ಹಾಡು.
Happy birthday to you. Happy birthday to dear Viva. Happy 6 month. Happy 6 month. God bless you, Bangari.
God bless you.
God bless you, Kanda. God bless you. Happy 6 month once again.
ಅವಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು.
Chini, happy 6 month Bangari. Happy 6 month. ನಿಮ್ಮ ಅಪ್ಪಂಗೆ ಕೊಡ್ತೀನಿ ಕೇಕು. ನಿಮ್ಮ ಅಪ್ಪ ಅಂತೂ ತಿನ್ಸಲ್ಲ, ನಾನೇ ತಿಂತೀನಿ ಬಿಡು.
ಇರೋ.
ಬೇಡ ಬಿಡು.
ಆ ಕಟ್ಟರಲ್ಲಿ ತಿನ್ನೋದು.
ಹ್ಞೂ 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 ನೋಡಿ ಅವಳನ್ನ.
ಸ್ಮೆಲ್ ಅವಳಿಗೆ.
ಸೊ ನಾವಿಲ್ಲಿ ವಿಸಿಟ್ ಮಾಡಿದಾಗ 4 ಬ್ರ್ಯಾಂಚಸ್ ಅಷ್ಟೇ ಇತ್ತು. ಇವಾಗೇನೋ 6 ಬ್ರ್ಯಾಂಚಸ್ ಆಗಿದೆ ಅಂತ ನೋಡ್ತಿದ್ದೆ ಮೊನ್ನೆ ವೀಡಿಯೋದಲ್ಲಿ. ಸೊ ನಾನು ಹಿಂಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡುವಾಗ ಇವಳದು ಸೆಲೆಬ್ರೇಟ್ ಮಾಡಬೇಕಿತ್ತು 6 ಮಂತದ ಡಿಫ್ರೆಂಟಾಗಿ ಅಂತ ನಾನು ಅಂದ್ಕೊಂಡಿದ್ದೆ. ಮನೇಲೇ ಮಾಡೋಣ ಅಂತೆಲ್ಲ, ಇವರು ಇದ್ರಲ್ಲ ಅಂತೇಳಿ ಮನೇಲಿ ಅದೆಲ್ಲ ಅವ್ರನ್ನೆಲ್ಲ ಕರೆಸಿ ಮಾಡೋಷ್ಟ್ರೊಳಗೆ ನಮ್ಮನೆಯವ್ರಿಗೂ ಬೇಡ, ಅಲ್ಲಿ ದೊಡ್ಡಮ್ಮನ ಡೆತ್ಗೆ ಅಂತ ಬಂದಿದ್ದಿದ್ದು, ಆಮೇಲೆ ಈ ಪೂಜೆ ಅದು ಇದು ಅಂದ್ಕೊಂಡು ಮಾಡೋಕ್ಕಾಗಿರಲಿಲ್ಲ. ಸೊ ಆಮೇಲೆ ಹಿಂಗೆ ಸ್ಕ್ರೋಲ್ ಮಾಡಿ ಏನಪ್ಪ ಮಾಡೋದು 6 ಮಂತ್ ಒಂದು ಸ್ವಲ್ಪ ಗ್ರ್ಯಾಂಡಾಗೆ ಮಾಡಬೇಕಂತ ಅಂದ್ಕೊಂಡಿದ್ದೆ ಅಂತ.
ಯಾರ ನೀನು ರಜಾ ಹೂವೆ, ಯಾರೇ ನೀನು ನಿಧಾನ ಕೊಡೋ ಮಲ್ಲಿಗೆ ಹೂವೆ, ಹೇಳೆ ಹೋ ಚೆಲುವೆ ಚೆಲುವಿನ ಹೂವೆ.
ಅದಾದಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಆ್ಯಪ್ ನೋಡಿದೆ. ಸೊ ಅದರಲ್ಲಿ ಹೋಗಿ ಚೆಕ್ ಮಾಡಿದಾಗ ಈ ಥರ ಎಲ್ಲ ಇತ್ತು ಪ್ಯಾಕೇಜಸ್ಸು. ಸೊ 4 ಮೆಂಬರ್ಗೆ ಫ್ರೀ ಇರುತ್ತೆ. ಸೊ 1599 ಏನೋ ಆಗುತ್ತೆ, 1600 ಆಗುತ್ತೆ. ಎಕ್ಸ್ಟ್ರಾ ಪರ್ಸನ್ ಹೋದವ್ರಿಗೆ 300 ರುಪೀಸ್ ಪರ್ ಹೆಡ್ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ಅಲ್ಲಿ 12 ಜನ ಹೋಗೋಷ್ಟು ಕೆಪಾಸಿಟಿ ಇರುತ್ತೆ, ಅಷ್ಟು ಸೋಫಾ ಇರುತ್ತೆ. ಸೊ ಮಕ್ಳಿಗೆ ಬಂದು 10 ಇಯರ್ಸ್ ಕಮ್ಮಿ ಇದ್ದವ್ರಿಗೆ ಹಾಫ್ ಚಾರ್ಜ್ ಇರುತ್ತೆ, ಇಲ್ಲಾಂದರೆ 300 ರುಪೀಸ್ ಇರುತ್ತೆ. ಸೊ ಅಲ್ಲಿ ಫೋಟೋದು ಅದು ಇದೆಲ್ಲ ಇದು ಮಾಡ್ಕೊಂಡ್ವಿ ಸ್ವಲ್ಪ. ಅದಾದಮೇಲೆ ಅಲ್ಲೇ ಬೇವರೇಜಸ್ ಅಥವಾ ಫುಡ್ಡು ಎಲ್ಲನೂ ಕೂಡ ಕೊಡ್ತಾರೆ, ಅದಕ್ಕೆ ನಾವು ಪೇ ಮಾಡಬೇಕಾಗುತ್ತೆ ಎಕ್ಸ್ಟ್ರಾ. ನಾವಿಲ್ಲಿ 1599 ಬುಕ್ ಮಾಡಿದ್ದು. 1600 ಬಂದು ಹಾಲ್ ಬುಕ್ ಮಾಡೋಕ್ಕಿರುತ್ತೆ. ಅದೆಲ್ಲ ನಮಗೆ ಬರ್ಡೇದು ಈ ಥರ ಏನಾದರೂ ಸ್ಪೆಷಲ್ಲಾಗಿ ಡೆಕೋರೇಷನ್ ಮಾಡಬೇಕಂದ್ರೆ 750 ರುಪೀಸ್ ನಾವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಫಸ್ಟಲ್ಲೇ. ಸೊ ನಮ್ಗೆ ಯಾವ ಥರ ಬೇಕೋ ಅವ್ರು ಕಳಿಸ್ತಾರೆ, ಆ ಥರನೇ ಅವರು ನಮಗೆ ಡಿಸೈನ್ ಮಾಡಿ ಕೊಡ್ತಾರೆ ಡೆಕೋರೇಷನ್.
ಚಿನ್ನಿ ಚಿನ್ನು, ಇಲ್ಲೇ ಇರೋಣ, ಇಲ್ಲೇ ಇರೋಣ. ಚೆನ್ನಾಗಿದ್ಯಾ? ಇರೋಣ ಇರೋಣ, ಇಲ್ಲೇ ಇರೋಣ. ಅಬ್ಬು ವಿವಾ, ಇಲ್ಲೇ ಇರೋಣ, ಇಲ್ಲೇ ಇರೋಣ. ಚಿನ್ನಿ ಚಿನ್ನಿ ಪುಟ್ಟಿ, ಬೆಲೂನ್ ಬೇಕಾ? ಅದೆಲ್ಲ ಕಾಲಲ್ಲಿ ಕೆಳಗಡೆ ಹೋಗಿ ಹೋಯ್ತು. ಖುಷಿ ಆಗ್ಬಿಟ್ಟಿದೆ ಅವಳಿಗೆ ಅದನ್ನ ಇಟ್ಕೊಂಡು ಇಟ್ಕೊಂಡು.
ಬಲೂನ್ಸ್ ಎಲ್ಲ ಇದೆಯಾ?
ಇದೆ ಅಲ್ಲ ಬಂಗಾರಿ ಎಲ್ಲ ಕಡೆ. ಅಲ್ಲೂ ಇವತ್ತು ಹಂಗೆ ಮಾಡಿದೆ, ಇಲ್ಲೂ ಹಿಂಗೆ ಮಾಡ್ತೀಯಾ? ಹಾಂ ನೋಡಿಲ್ಲ, ಆಟಾಡು. ಚಿಯು I Viva I Viva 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 ಕೊಡೋಕ್ಕೆ ಅನ್ನೋದೇ ಇಲ್ವಲ್ಲ ಇದಕ್ಕೆ.
ಸರ್ಪ್ರೈಸ್ ಕೊಡ್ತೀಯಾ?
ಅಂತ ಅಳದೆ ಆಗೋಯ್ತು ಬರೀ.
ಮಧ್ಯ ಮಧ್ಯ ಅಲ್ಲಿ ಚೆನ್ನಾಗಿರೋ ವಾಯ್ಸ್ ಎಲ್ಲ ಇದೆಯಲ್ವ, ಸೊ ಹಾಗಾಗಿ ಮ್ಯೂಟ್ ಮಾಡಿದ್ರಿಂದ ವಾಯ್ಸ್ನ ಕೊಡ್ತಾ ಹಾಗೆ ಇದು ಮಾಡ್ತಿದ್ದೀನಿ, ಆಮೇಲೆ ವಾಯ್ಸ್ನ ಕೊಡ್ತಾಯಿದ್ದೀನಿ. ಸೊ ಸ್ನ್ಯಾಕ್ಸ್ ಇರುತ್ತೆ, ಊಟ ಅಂತ ಏನಿರಲ್ಲ. ಊಟ ಮೇ ಬಿ ಇತ್ತೋ ಏನೋ, ನಾವು ಅಬ್ಸರ್ವ್ ಮಾಡಲಿಲ್ಲ. ಸ್ನ್ಯಾಕ್ಸು ಮತ್ತು ಅವನೊಂದು ಜ್ಯೂಸ್ ತರಿಸ್ಕೊಂಡ, ಅವರೊಂದು ಟೀ ತರಿಸ್ಕೊಂಡ್ರು. ಆಮೇಲೆ ಫ್ರೆಂಚ್ ಫ್ರೈಸ್ ತರಿಸ್ಕೊಂಡ್ವಿ ಮೊದಲೇ, ಮತ್ತು ನ್ಯಾಚೋಸ್ ಅಂತ ಹೇಳಿತ್ತು, ನ್ಯಾಚೋಸ್ನ ತರಿಸ್ಕೊಂಡ್ವಿ. ಸೊ ಸ್ವಲ್ಪ 3 ಅವರ್ಸು ನಾನು ಅಂದ್ಕೊಂಡಿದ್ದೆ ಮಕ್ಕಳೆಲ್ಲ ಹೋದರೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ, ಅವಳೆಲ್ಲ ಆಡಿಕೊಂಡು ಮಾಡಿಕೊಂಡು ಅಂತ. ಸೊ ಅವ್ರಿಗೂ ಕೂಡ ಕೆಲಸ ಇತ್ತು, ಅವರು ಮುಂಚೆನೇ ಹೇಳಬೇಕಿತ್ತು ಅಂತ ಅಂದರು. ನಮಗೂ ಹೋಗೋ ಐಡಿಯಾ ಇರಲಿಲ್ಲ, ಲಾಸ್ಟ್ ಮೂಮೆಂಟ್ವರೆಗೂ ಐಡಿಯಾ ಇರಲಿಲ್ಲ. ಸೊ ಇಲ್ಲಿ ಪೂಜೆ ಎಲ್ಲ ಎಷ್ಟೊತ್ತಿಗೆ ಮುಗಿಯುತ್ತೆ ಏನು ಅಂತೇಳಿ. ಸೊ ಎಲ್ಲ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಅಮ್ಮ ಅಪ್ಪನೂ ಇದ್ದರು. ಸೊ ಅವರು ಅಲ್ಲಿಂದನೇ ಡೈರೆಕ್ಟ್ ಬಂದಿದ್ದರಿಂದ ಅವರು ಹಂಗೆ ರಿಟರ್ನ್ ಹೋಗ್ಬಿಟ್ರು. ಸೊ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಸೊ ಒಂದು ಸರಳ ಪ್ರೇಮ ಕಥೆ ಅನ್ನೋದನ್ನ ಮೂವಿ ನೋಡ್ಕೊಂಬಂದ್ವಿ. ನಾವು ಹೋದಾಗ ಇಲ್ಲಿ 4 ಬ್ರ್ಯಾಂಚಸ್ ಅಷ್ಟೇ ಓಪನ್ ಆಗಿದ್ದು, ಇವಾಗ 6 ಏನೋ ಇದೆ ಅಂತ ಹೇಳಿದ್ರು. ಫಸ್ಟ್ ಬಂದು ಬನಶಂಕರಿ ಇತ್ತು, ಆ್ಯಂಡ್ ಕೋರಮಂಗಲ, ವೈಟ್ ಫೀಲ್ಡ್ ಆ್ಯಂಡ್ ಇನ್ನೊಂದು ರಾಜಾಜಿನಗರ ಇತ್ತು. ಸೊ ಈಗ ನಾಗವಾರ ಆ್ಯಂಡ್ ಇನ್ನೊಂದು ಯಾವುದೋ ಒಂದು ಏರಿಯಾ ನೋಡಿದ್ದೀನಿ, ಅಷ್ಟು ಗೊತ್ತಿಲ್ಲ ನನಗೆ. 4 ಬ್ರ್ಯಾಂಚಸಲ್ಲಿ ನಮಗೆ ನಿಯರ್ ಇದ್ದಿದ್ದು ಬನಶಂಕರಿ. ಸೊ ಅಲ್ಲಿ ನಾವು ಬುಕ್ ಮಾಡ್ಕೊಂಡಿದ್ವಿ. ನಾವು ಬುಕ್ ಟೈಮಿಂಗ್ಸ್ ಕೊಡ್ತಾರೆ ಅವರು, ಯಾವ ಥರ ಎಷ್ಟು ಜನ ಬರ್ತೀರಾ ಏನು, ಆಮೇಲೆ ಎಕ್ಸ್ಟ್ರಾ ಪರ್ಸನ್ ಆದ್ರೂ ಕೂಡ ಅವರು ಇದು ಮಾಡ್ತಾರೆ. 750 ರುಪೀಸ್ನ ನಮಗೆ ಫಸ್ಟು ಡೆಪಾಸಿಟ್ ಅಂತ ಮಾಡಿಸ್ತಾರೆ, because decoration ಆಗಿರುತ್ತಲ್ವ, ಸೊ ಅದನ್ನು ತೊಗೊಳಕ್ಕೆ ಅಂತ ಹೇಳಿ. ಆಮೇಲೆ ನಮಗೇನಾದರೂ ಒಂದು 24 ಅವರ್ಸ್ ಒಳಗಡೆ ಮುಂಚೆ ನಮ್ಗೆ ಹೋಗೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಸೊ ನಾವು ಕ್ಯಾನ್ಸಲೇಷನ್ ಮಾಡಿದ್ರೆ ನಮಗೆ ಮನಿನ ಕೊಡ್ತಾರೆ.
ನಾನು ನೀನು ಜೋಡಿ, ಏನೋ ಇದು ಕಾಲರ್ ಬಂತು, ನಾನು ನೀನು ಜೋಡಿ. ಇದು ನೋಡಿ, ಇದೊಳೆ ಸಣ್ಣ ಮಗು ಥರ.
4 ಜನ 5 ಜನ ಹೋದರೆ ಇದು ಬೆಸ್ಟು ಆ್ಯಂಡ್ ವರ್ತ್ ಅಂತಲೂ ಹೇಳ್ಬೋದು. ಯಾಕೆಂದರೆ ಮನೇಲಿ ನಾವು ಬೆಲೂನ್ ಡೆಕೋರೇಷನ್ ಅವ್ರಿಗೆ ಕರ್ಸೋದ್ರೇ ಏನಿಲ್ಲ ಅಂದರೆ 5000 ಮೇಲೆ ಆಗೇ ಆಗುತ್ತೆ. ಸೊ ಈ ಥರ ಸೆಟಪ್ ಮಾಡೋರ್ಗಂತೂ ಇನ್ನೂ ತುಂಬ ಆಗುತ್ತೆ. ನಾನು ಅವ್ರದ್ದು 6 ಮಂತ್ ಆಗಿತ್ತಲ್ವ, ಅವಳ ನೇಮಿಂದ ಹಿಡಿದು ಮತ್ತು ಅವ್ರದ್ದು ಎಷ್ಟು ಮಂತ್ ಆಗಿತ್ತು, ಆಮೇಲೆ ಅಲ್ಲಿ ಬರ್ಡೇ ಥರದ್ದು ಇದೆಲ್ಲ ಅವರೇ ನಮಗೆ ಅಂತ ಮಾಡಿಲ್ಲ, ಬಟ್ ಅದೇ ಒನ್ ಡೇ ಸ್ಲಾಟಲ್ಲಿ ಮಾಡಿರ್ತಾರಲ್ವ, ಅದಕ್ಕೆ ಸ್ವಲ್ಪ ಡಿಸೈನ್ ಮಾಡ್ತಾರೆ, ಮತ್ತು ನೇಮ್ ಪ್ಲೇಟ್ನ ಚೇಂಜ್ ಮಾಡ್ತಾರೆ, ನಂಬರ್ ಪ್ಲೇಟ್ನ ಚೇಂಜ್ ಮಾಡ್ತಾರೆ. ಸೊ ಅವ್ರ ಅಪ್ಪನ ಜೊತೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ, ಎಲ್ಲಿಂದ ಬರ್ತಿದೆ ಕೈ ಅಂತೆಲ್ಲ. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೆ. ಸೊ ಏನೋ ಒಂಥರ ತುಂಬ ಒಳ್ಳೇದನ್ಸುತ್ತೆ ಒಂದೊಂದು ಸತಿ. ಆಮೇಲೆ ಎಕ್ಸ್ಟ್ರಾ ನಾವೆಲ್ಲ ಏನಾದರೂ ತೊಗೋಬೇಕು ಮಾಡಬೇಕಂದ್ರೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಸೊ ಅದೇ ತಿನ್ಕೊಂಡು ಆರಾಮಾಗಿ ಬಂದ್ವಿ.
ಇವರಿಬ್ರು ನೋಡಿ ಮಲ್ಕೊಳಕ್ಕೆ ಜಾಗ ಇಲ್ಲ ಅಂತ ಇಲ್ಲಿ ಬಂದು ಮಲ್ಕೊಂಡವ್ರೆ. ಮನೇಲಿ ಜಾಗ ಇಲ್ಲ ಮೆನ್.
ಸಖತ್ತು.
ಏನಾಗೋಯ್ತಾ?
ಮಗ ಬೀಳ್ತಾಳೆ ಅಂತ ಕರ್ಸಿದ್ರು ವಿಡಿಯೋ ಮಾಡ್ಬೇಕಂತ ಅವನೇ ಬಿದ್ದೋದ ಅತ್ಲಾಗಿ. ಅಯ್ಯೋ ಕತೆ.
ಯೂಟ್ಯೂಬ್.
ಹಾಂ, ಟ್ರೆಂಡಿಂಗು ನೋಡಲ್ಲಿ.
ಆಮೇಲೆ ಟ್ರೆಂಡಿಂಗ್ ಅದೇ ರೇವಂತ್ ಫಾಲ್.
ಇವ್ರಿಗೆ ಮಲ್ಗೋಕೆ ಟೈಮ್ ಇಲ್ಲ, ಮನೇಲಿಲ್ಲ. ಅವ್ರಿಗೆ ನೋಡಲ್ಲಿ ಎಲ್ಲೋ ಕರ್ಕೊಂಬಂದಿದ್ದೀನಿ, ಪಾಪ ಬೇಜಾರಾಗಿ ಹೋಗ್ಬಿಟ್ಟವ್ರು ಅತ್ಲಾಗೆ.
ಸರ್ಪ್ರೈಸ್ ಕೊಡ್ತಾ ಇದ್ದಾರೆ.
ಸರ್ಪ್ರೈಸ್ ಸರ್ಪ್ರೈಸ್ ಅಂದು. ಏಯ್ ಅಮ್ಮು, ಮಕ್ಳಿಗೆ ಮನೇಲಿ ಜಾಗ ಇಲ್ವೇನ್ರೋ? ಇಲ್ವಂತೆ. ರೇವಂತ್ ಅಳಿಸ್ಬೇಡ.
ವ್ಯಾನಿಟಿ ಬ್ಯಾಗಲ್ಲಿ.
ನೀನು ಬಂದಿದ್ದ ಕಡೆ ಎಲ್ಲ ಬುದ್ಧ ಇರುತ್ತೆ, ಬುದ್ಧನ ಕರ್ಕೊಂಬಂದಿರ್ತೀಯ ನೀನು? ಅಲ್ಗೋಗ್ಬಿಟ್ಟು ಎಲ್ಲಿ ಹೋಗು ಎಲ್ಲಿ ಬಾ.
ಅದೇನು ಬುದ್ಧನ?
ಹಾಂ, ಅದೇ means mouth hand and three this thing.
ಹೌದಾ? ಇದು ಲಾಫಿಂಗ್ ಬುದ್ಧ, ಅದೇನು ಬುದ್ಧ?
ಹ್ಞೂ.
ಮಾಂಕ್ಸ್.
ಮತ್ತು ನೀವೇನಾದರೂ ಗಿಫ್ಟ್ ಮರ್ತೋಗಿದ್ರು ಕೂಡ ಗಿಫ್ಟ್ಗಳನ್ನೂ ಇಟ್ಕೊಂಡಿರ್ತಾರೆ, ನೀವು ಗಿಫ್ಟು ಕೂಡ ಕೊಡ್ಬೋದು. ಆ ಎಲ್ಲ ಫೆಸಿಲಿಟೀಸ್ ಕೂಡ ಇಲ್ಲಿದೆ. ಇದು ಬಂದು ಕತ್ರಿಗುಪ್ಪೆ ಸಿಗ್ನಲಲ್ಲಿ ಸ್ವಲ್ಪ ಡೌನಿಗೆ ಬಂದರೆ ಇದೆ ಸಂಗೀತ ಶೋರೂಮ್ ಹತ್ರ. ನಾವು ಹುಡ್ಕೊಂಡು ಹುಡ್ಕೊಂಡು ಹೋದ್ವಿ, ಚಿಕ್ಕದಾಗಿತ್ತು ನೇಮೆಲ್ಲ. ಓಕೆ ಓಕೆ ಅಂತ ಅನ್ನಿಸ್ತು, not bad not good ಅಂತ. ಒಂದೊಂದು ಪರ್ಟಿಕ್ಯುಲರಾಗಿ ತುಂಬ ಗುಡ್ ಅನ್ನಂಗಿರುತ್ತೆ, ತುಂಬ ಬ್ಯಾಡ್ ಅನ್ನಂಗಿರುತ್ತೆ. ಓಕೆ ಓಕೆ, ಅಪ್ಪನ ಜೊತೆ ಆಡ್ತಿದ್ದಾಳೆ ಬಂದು.
ಹೆಂಗೆ ಗೊತ್ತಾ ಪುಟಣೆ, ಹಿಂಗೆ ಇಡ್ತೀಯಲ್ಲಮ್ಮ? ಏ ಇಲ್ಲ ನೋಡಿ, ಇಲ್ಲಿ ಪುಟ್ಟ ಹಿಂಗೆ ಇಟ್ಕೋ, ಗೊತ್ತಾಯ್ತಾ? ನೋಡಿ, ಹಿಂಗೆತ್ತ ಹಿಂಗೆತ್ತ, ಟೊಯ್ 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 ಟೊಯ್, ಬಾ ಹಿಂಗೆ ಬಾ ಹಿಂಗೆ ಬಾ. ಏನು ಮಾಡೋದು ಗೊತ್ತಾ? ಫಸ್ಟ್ ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ, ಆಯ್ತಾ? ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿ, ಹಿಂಗೆತ್ತ ಹಿಂಗೆತ್ತ ಹಿಂಗೆತ್ತ, ಈ ಕಾಲಿಂಗಿಡ ಚುಯ್, ಈ ಕಾಲಿಂಗಿಡ ಚುಯ್, ಈ ಕಾಲಿಂಗಿಡ ಚುಯ್, ಈ ಕಾಲಿಂಗಿಡ ಚುಯ್, ಬಾ ಬಾ ಬಾ.
ಅವಳಿಗೆ ಅವ್ರ ಅಮ್ಮ ನೋಡಿದ ತಕ್ಷಣ ಏನಾರು ಆಗ್ಬಿಡುತ್ತೆ.
ಹಾಂ
ಎಂತಿತ್ತವ ಪಪ್ಪ?
ಗಿಡ ಹಿಂಗಿಡ ಹಿಂಗಿಡ ಹಿಂಗಿಡ.
ಪಪ್ಪ ಏನಂತೈತೆ ಚಿನ್ನಿ? ನಡ್ಕೊಂಬ ಅನ್ನತ್ತಾ? ಆ
ಟ್ರೈ ಮಾಡ, ಟ್ರೈ ಮಾಡ ಪುಟ್ಟ, ಕಮ್ ಕಮನ್ ಪುಟ್ಟೆ.
ಊಟ ಮಾಡೋಣ.
ಹ್ಞೂ ಹ್ಞೂ I am also angry.
Hungry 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 everything.
ಹ್ಞೂ
I want to change her diaper. She did potty.
ಹ್ಞೂ ಪೋಟೆಡ್ ಡೆಡ್.
ಅವ್ರ ಜೊತೆ ಇರೋದೇ ಕಡಿಮೆ ಅಲ್ವಾ, ಅವರು ಬಂದಾಗ ಅಷ್ಟೇ ಅಲ್ವಾ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ನೋಡ್ತಾರೆ.
ಓ, ಪೋಟಿ ಮಾಡ್ಬಿಟ್ಟು ಮುಂದಕ್ಕೆ ಹೋಗ್ಬಾರ್ದು ಅಂತಿದ್ಯಾ? ಅವಳು ಇದ್ದಿದ್ದೆ ಆಯ್ತು ಇವತ್ತು.
ಅವಳಿಗೆ
ಏನದು?
ಏ ಹಿಂಗೆ ಹೇಳ್ಕೊಡ್ಬೇಕಮ್ಮ, ಹೇಳ್ಕೊಡ್ತಾ ಇದ್ರೆ
ಅಂದರೆ ತುಂಬ ನೋಡ್ದೇ ಅನ್ನೋನ್ ಪರ್ಸನ್ ಅನ್ನೋ
ಹ್ಞೂ, ಹೇಳ್ಕೊಡ್ತಾರೆ.
ಕಲಿತಾಳೆ.
ಥರ ಅವಳಿಗೆ ಫೀಲ್ ಆಗುತ್ತೆ.
ನೋಡಿಲ್ಲ ಚುಯ್ ಹಿಂಗೆ ಅವಳ ಮುಂದೆ ಹಿಂಗೆ ಮಾಡ್ತಿದ್ರೆ ಅವಳು ರೇವಂತಿ ಇನ್ಮೇಲೆ ಹಂಗೆ ಮಾಡ.
Because ಯಾವಾಗಲೂ ಅಂದರೆ ಈಗ ಸ್ವಲ್ಪ ಅವಳಿಗೆ ಐಡೆಂಟಿಫೈ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳಲ್ಲ ಭಯ. ಸೊ ಅದಾದಮೇಲೆ ಎಲ್ಲ ಪ್ಯಾಕಿಂದೆಲ್ಲ ಈ ಸರಿ ನಾನೇನು ವೀಡಿಯೋ ಮಾಡಲಿಲ್ಲ, ಸೊ ಪದೇ ಪದೇ ಅದೇ ತೋರಿಸ್ತಿರ್ತೀರ ಅಂತ ಅಂತೀರ ಅಂತ ಹೇಳಿಬಿಟ್ಟು. ಸೊ ಹಾಗೆ ಏನೇನೆಲ್ಲ ಹಾಕಿದ್ವಿ ಹಂಗೆ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ, ಏನೇನು ತೊಗೊಂಡಿರೋದಂತ. ಇವ್ರಿಗೆ ಇಲ್ಲಿ ಕಡಿಮೆ ಇರುತ್ತೆ, ಅಲ್ಲಿ ಸ್ವಲ್ಪ 1.5 ಎಕ್ಸ್ಟ್ರಾ ಕೊಟ್ಟಂಗೆ ಆಗುತ್ತಲ್ವ. ಇಲ್ಲಿ ಅದೇ 2.5 ರುಪೀಸ್ ನಮ್ಮದು 1 ರುಪೀಸ್ಗೆ ಅಲ್ಲಿ ಅಂತ ಹೇಳ್ಬಿಡು 2.30 ಪೈಸೆ ಅಂತ. ಸೊ ಹಾಗಾಗಿ ಎಲ್ಲನೂ ಪ್ಯಾಕ್ ಮಾಡ್ಕೊಂಡಿದ್ದಾರೆ. ಏನೇನು ಬೇಕು ಬೇಕಾಗಿರೋ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಪುಳಿಯೋಗರೆ, ಗೊಜ್ಜು ಆ ಥರದ್ದೆಲ್ಲ ಯಾವಾಗಲೂ ನಾನು ಪ್ಯಾಕ್ ಮಾಡ್ತೀನಲ್ವ ಆ ಥರನೇ. ಅಲ್ಲಿ ಸಮ್ಟೈಮ್ಸ್ ಮನೇಲಿದ್ದಾಗೆಲ್ಲ ಏನಾದರೂ ಗೊಜ್ಜು ಆ ಥರ ಪುಳಿಯೋಗರೆ ಗೊಜ್ಜು ಅಥವಾ ಏನಾದರೂ ಮಾಡಿಕೊಂಡು ನೆಕ್ಸ್ಟ್ ಡೇ ಏನಾದರೂ ಇದು ಮಾಡ್ಕೊಳ್ಳೋದು. ಆಫ್ಟರ್ನೂನ್ ಎಲ್ಲ ಮಾಡಲ್ಲ, ಆಫೀಸಲ್ಲೇ ತಿನ್ಕೊಂಬಿಡ್ತಾರೆ. ಮಾರ್ನಿಂಗ್ ಟೈಮ್ ಏನಾದರೂ ಈವ್ನಿಂಗ್ ಮಾಡಿದಾಗ ಆ ಥರದ್ದು ಏನಾದರೂ ಇದ್ದರೆ ತಿಂತಾರೆ, ಇಲ್ಲಾಂದರೆ ಫ್ರೂಟ್ಸು ಬ್ರೆಡ್ಡು ಆ ಥರ ಹಿಂದಿನ ದಿನವೇ ತಂದಿಟ್ಕೊಂಬಿಟ್ಟಿರ್ತಾರೆ. ಸ್ವಲ್ಪ ಇದಾಯಿತು. ಅದಾದಮೇಲೆ ಸ್ವಲ್ಪ ಊಟ ಮಾಡೋಣ, ಅಲ್ಲೇನೂ ತಿನ್ಕೊಂಬಂದಿರಲಿಲ್ಲ.
ಅಂದರೆ ಸ್ನ್ಯಾಕ್ಸ್ ತಿಂದಿದ್ವಲ್ವ, ಸರಿ ಅಂತ ಹೇಳ್ಬಿಟ್ಟು ಬಂದು ಬೇಗ ಅಡುಗೆ ಮಾಡಿದೆ. ಸೊ ಬೇಳೆ ಸಾರು ಮಾಡಿದ್ದೆ. ಎಲ್ಲರೂ ಬೇಗ ಹೊರಟೋಗ್ಬಿಟ್ರಲ್ವ, ನಾನು ಮಧ್ಯಾಹ್ನಕ್ಕೆ ಅಂತೇಳಿ ಮಾಡಿದ್ದೆ. ಹಾಗಾಗಿ ತಿಂಡಿ ಅದು ಇದು ತಿನ್ಕೊಂಡು ಹೊರಟೋಗ್ಬಿಟ್ರು, ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ವ. ಸೊ ಅದಾದಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾವು ಸಂಜೆ ಊಟ ಮಾಡ್ಕೊತಿದ್ದೀವಿ. ಅವಳು ನೋಡಿ ಅವಳ ಪಾಡುಗಳು ಆಟ ಆಡ್ಕೊಂಡು ಕೂತಿದ್ದಾಳೆ. ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಮಲಗಿದ್ಲು.
ಹ್ಞೂ ಹ್ಞೂ ನಂಗಿಂಡಮ್ಮ, ಮಮ್ಮಿಗೆ ಯಾಕೆ ಮಾಡ್ತೀನಿ ನಂಗಿಂಡ?
ನಿಂಗೆ ಮಾಡ್ತಿರೋದು ಅವಳು, ನಿಂಗೆ ಪಪ್ಪಂಗೆ ಮಾಡ್ತಿರೋದು ಚಿನ್ನ. ಪಪ್ಪ ಏನನ್ನತ್ತೆ? ಪಪ್ಪ ಏನನ್ನತ್ತೆ ಚಿನ್ನಿ? ಚಿನ್ನಿ ಪಪ್ಪ ಏನನ್ನತ್ತೆ?
ನಂಗೆ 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 ನಂಗೆ
ಏನನ್ನತ್ತೆ?
ನಂಗೆ ನಂಗೆ ನಂಗೆ
ಏನನ್ನತ್ತೆ ಪಪ್ಪ? ಪಪ್ಪ ಏನನ್ನತ್ತೆ?
ನಂಗೆ ನಂಗೆ ನಂಗೆ. ಒಳ್ಳೆದಾಗಮ್ಮ, ಒಳ್ಳೆದಾಗಲಿ. ಆಯ್ತು.
You reach, call me.
ನಿಂಗೇನಿದ್ರು ತಗೊಳ್ಳೋದು ಲಗೇಜು ಈ ಬ್ಯಾಗ?
ಅಯ್ಯೋ ಸೊಳ್ಳೆ ಇದೆ, ಎಷ್ಟು ಬೇಗ ಇಲ್ಲಿ ಕಡ್ದು ಹೋಗಿದೆ ನೋಡು.
ಕಚ್ಬಿಟ್ಟಿದೆಯಾ?
ನೋಡು ಇಲ್ಲಿ ಇಲ್ಲಿ.
ಸರಿ ಹೋಗು, ಸರಿ ಹೋಗು, ಸುಮ್ಮನೆ ಸುಮ್ಮನೆ. ಹ್ಞೂ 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 ಇದೊಂದು ಬ್ಯಾಗಾ?
ರೆಡ್ ರೆಡ್ ನೋಡ ನೋಡ, ಒಂಚೂರು ಏನೋ ನಿದ್ದೆ ಬರಲ್ಲೇನಾ ನಿಂಗೆ?
ಲೈಟ್ ಬೇಕಾ?
ಹ್ಞೂ, ಹಾಕಿರು ಸ್ವಲ್ಪ.
ಅಲ್ಲ, ತುಂಬ ಹೊತ್ತು ಹಾಕೋಕ್ಕಾಗಲ್ಲ, ಸುಮ್ಮನೆ ಒಂದು ಫೋಟೋ.
ಹಾಂ ಹಾಂ ಹಾಂ, ನೋಡ ನೋಡ ನೋಡ, ನಿದ್ದೆ ಬರಲ್ಲೇನಾ ನಿಂಗೆ?
ಹಾಂ, ಫೋಟೋ ತೆಗಿ ತೆಗಿ ತೆಗಿ, ಆಫ್ ಮಾಡು.
ಹಾಂ ಹಾಂ ಹ್ಞೂ.
ಸೊ ಅವ್ರದ್ದು ಬಂದು 4 o'clock flight ಇದು, 4, 4:30ನೋ ಏನೋ ಇತ್ತು. ಸೊ ನಾವು ಮನೆ ಬಿಟ್ವಿ 11:30ಗೆ. ನೈಟ್ ಟೈಮ್ ಅಲ್ವಾ, ಬೇಗ ಹೋಗ್ಬಿಡ್ತಾರೆ. ಅದು ಅಲ್ಲದೆ ಇಂಟರ್ನ್ಯಾಷ್ನಲ್ ಇದಾಗಿರೋದ್ರಿಂದ ಒಂದು 3 to 4 hours ಮುಂಚೆನೇ ಒಳಗೆ ಇದಾಗಬೇಕು, ಚೆಕ್ ಇನ್ ಆಗಬೇಕು. ನಾರ್ಮಲ್ ಇದ್ದರೆ 1, 1.5 ಆ ಥರ ಎಲ್ಲ ಇರುತ್ತೆ. ಅವ್ರನ್ನ ಬಿಟ್ಟು ಬರೋಕ್ಕೆ ಅಂತೇಳಿ 3 ಜನನೂ ಹೋದ್ವಿ. ಸೊ ಅವ್ರದ್ದು ಟರ್ಮಿನಲ್ 2ನೇ ಇತ್ತು ಈ ಸರಿ. ಇಂಟರ್ನ್ಯಾಷ್ನಲ್ ಇವಾಗೆಲ್ಲ 2ಗೆ ಮಾಡಿದಾರಂತೆ. ನಾನು ಹೋದಾಗ ಫಸ್ಟಲ್ಲಿತ್ತು. ನನಗೆ ಇನ್ಸೈಡ್ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಬೇಕು ಅಂತ ಆಸೆ. ಔಟ್ಸೈಡೇ ಇಷ್ಟು ಚೆನ್ನಾಗಿದೆ, ಒಳಗಡೆ ಇನ್ನು ಹೇಗಿರುತ್ತೋ ಅಂತೇಳಿ. ಲಾಸ್ಟ್ ಟೈಮ್ ಕೂಡ ನಿಮಗೆ ತೋರಿಸಿದೆ. ಸೊ ಇವಾಗಲೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಲ್ಲೆಲ್ಲ ಹೋಗಿ ಟೈಮಿಂಗ್ಸ್ ಇರುತ್ತಲ್ವ, ಆ ಟೈಮಿಂಗ್ಸಲ್ಲಿ ಹೋಗಿ ಅವರು ಕೂಡ ಚೆಕ್ ಇನ್ ಮಾಡಬೇಕು. ಸೊ ನಾವು ಸ್ವಲ್ಪ ಎಲ್ಲ ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡಿಕೊಂಡು ಅವಳ ಜೊತೆ ಕೂತ್ಕೊಂಡು, ಅವಳಿಗಂತೂ ಖುಷಿ ಅಂದರೆ ಅಳು ಬೆಳಗ್ಗೆಯಿಂದ ಯಾಕೋ ತುಂಬ ಅಳು ಅವಳು. ಪೂಜೆ ಮಾಡುವಾಗ್ಲೂ ಅಷ್ಟೇ, ಅನ್ನಪ್ರಾಶನ ಟೈಮಲ್ಲೂ ಹಂಗೆ ಅಳ್ತಾಯಿದ್ಲು. ಅವಾಗಂತೂ ತುಂಬ ಹಾರಿಬಲಾಗಿ ಅಳ್ತಿದ್ಲು ಪೂಜೆ ಮಾಡುವಾಗ, ನೋಡಿದ್ರಲ್ವ ವೀಡಿಯೋಲೆಲ್ಲ. ಸೊ ಇಲ್ಲಿ ಸ್ವಲ್ಪ ಕೂಲಾಗಿದ್ಲು. ಎಲ್ಲ ನೋಡಿಕೊಂಡು ಮಕ್ಕಳನ್ನ ಅದಕ್ಕೆ ಆಚೆ ಕರ್ಕೊಂಡು ಹೋಗಬೇಕು ಅಂತ ಹೇಳೋದು. ಒಬ್ಬೊಬ್ಬರು ಮಕ್ಕಳನ್ನ ಆಚೆ ಕಳಿಸ್ಬಾರ್ದು, ಮನೆ ಒಳಗೆ ಇಟ್ಕೊಬೇಕು, ಆಗಾಗತ್ತೆ ಹೀಗಾಗತ್ತೆ ಅಂತ ಹೇಳ್ತಿದ್ರು. ಆವಾಗ ಆಗ್ತಿತ್ತು, ಇವಾಗಲ್ಲ. Because ಮಕ್ಕಳಿಗೆ ವಿಜುವಲೈಸ್ ಆಗುತ್ತೆ. ಆಚೆ ಹೋದರೆ ಜನನ ನೋಡ್ತಾರೆ, ಜಾಗನ ನೋಡ್ತಾರೆ, ಅವ್ರಿಗೆ ಸ್ವಲ್ಪ ಇನ್ನೂ ಏನೋ ಒಂಥರ ಅವ್ರ ಮೈಂಡ್ ಒಳಗಡೆ ಸೊ ಈ ಥರ ಇದೆ ಹಿಂಗಿದೆ ಅನ್ನೋದನ್ನು ಅವ್ರು ತಿಳ್ಕೊತಾರೆ. ಸೊ ಹಾಗಾಗಿ ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗಬೇಕು, ಫ್ರೆಶ್ ಏರು ಕೂಡ ಸಿಗ್ತಾ ಇರಬೇಕು. ಅದು ಒಳ್ಳೆ ಕಡೆ ಕರ್ಕೊಂಡೋಗಿ ಆ ಥರ ಇದು ಮಾಡ್ತಿರಬೇಕು. ಸೊ ಎಲ್ಲೋ ತುಂಬ ಗಲೀಜಿರೋ ಕಡೆ ಅಥವಾ ಏನಾದರೂ ಹೊಗೆಗಳು ಬರೋ ಕಡೆ ಆ ಥರ ಎಲ್ಲೂ ಹೋಗಬಾರ್ದು. ಸೊ ಒಳ್ಳೆ ಪ್ಲೇಸಿಗೆ ಈ ಪಾರ್ಕ್ ಆಗಿರ್ಬೋದು ಅಥವಾ ಎಲ್ಲಾರು ಈ ಥರ ಒಂಥರ ಪ್ಲೇಸಿಗೆ ಕರ್ಕೊಂಡೋಗಿ ಬರಬೇಕು. ಅವ್ರುಗಳಿಗೂ ಕೂಡ ಮನೆಯೊಳಗಿದ್ದು ಇದ್ದು ಬೇಜಾರಾಗಿ ಬೋರ್ ಆಗಿಬಿಟ್ಟಿರ್ತಲ್ಲ. ಸೊ ಈ ಥರ ಎಲ್ಲ ನೋಡಿದಾಗ ಏನೋ ಒಂಥರ ಫೀಲ್ ಆಗುತ್ತೆ ಅವ್ರಿಗೆ, ಖುಷಿ ಆ ಥರ ಎಲ್ಲ. ಸೊ ಅವಳಿಗೆ ಆಮೇಲೆ ಸ್ವಲ್ಪ ದೂರ ಈ ಥರ ಎಲ್ಲ ಒಂದು ಐಡಿಯಾ ಮಾಡಿದೆ. ಸೊ ಇನ್ಸ್ಟಾಗ್ರಾಮ್ಗೆಲ್ಲ ಸ್ವಲ್ಪ ವೀಡಿಯೋ ತೊಗೊಳೋದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೀನಿ ವೀಡಿಯೋಗಳನ್ನ. ಯಾರು ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಿಲ್ಲ, ಪ್ಲೀಸ್ ಲಿಂಕ್ ಇದೆ, ಪ್ಲೀಸ್ ವಿಸಿಟ್ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಅದೇ ಈ ಥರ ಎಲ್ಲ ಮಾಡ್ಕೊಂಡು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ಕೊಂಡು ನಾವು 1 ಓ ಕ್ಲಾಕಿಗೇನೋ ವಾಪಸ್ ಬರೋಕೆ ನೋಡಿದ್ವಿ. ಬಟ್ ಕ್ಯಾಬ್ ಹುಡ್ಕೋದು ತುಂಬ ಡಿಫಿಕಲ್ಟ್ ಆಯಿತು ಈ ಸರಿ, ತುಂಬ ಕಷ್ಟ ಅಂತ ಅನ್ನಿಸ್ತು. ಮತ್ತು ಹೈ ಪ್ರೈಸ್ ಇತ್ತು ಕೂಡ, ನಾವು ಹೋಗಿದ್ದಕ್ಕಿಂತ ಡಬಲ್ ಇತ್ತು. ಸೊ ನಾವು ಹೋಗುವಾಗ 1000 ರುಪೀಸಿಗೆ ನಮಗೆ ಸಿಕ್ಕಿತ್ತು. ಸೊ ಬರುವಾಗ ನಮಗೆ ಅದೇ 2000 ರುಪೀಸ್ ಆಯಿತು. ಅದೇ ಬೇಜಾರಾಗ್ಬಿಡುತ್ತೆ ಏರ್ಪೋರ್ಟ್ಗೆ ಹೋಗಿ ಬರೋದಕ್ಕೆ. ಡೇ ಟೈಮ್ ಅಂತೂ ಟೈಮ್ ತುಂಬ ಹಿಡಿಯುತ್ತೆ. ನೈಟ್ ಆದರೆ ಒಂದು half an hour, half an hour ಇಲ್ಲ, 45 ಟು 1 ಅವರ್ ಅಷ್ಟರೊಳಗೆ ಹೋಗ್ಬಿಡ್ತೀವಿ. ಏನಾದರೂ ಟ್ರಾಫಿಕಲ್ಲಿ 5 ಓ ಕ್ಲಾಕ್ ಅಥವಾ ಮಾರ್ನಿಂಗ್ 10 ಓ ಕ್ಲಾಕ್ ಆ ಥರ ಏನಾದರೂ ಡೇ ಟೈಮ್ ಹೊರಟ್ಬಿಟ್ರೆ 2 ಅವರ್ಸ್ ಪಕ್ಕಾ ಅಂತ ಹೇಳ್ಬೋದು, ಅಷ್ಟು ಟ್ರಾಫಿಕ್ ಇರುತ್ತೆ. ಬೇಜಾರಾಗ್ಬಿಡುತ್ತೆ ಗಾಡಿಗಳು ನೋಡಿ, ಮೂವೂ ಆಗಲ್ಲ ಒಂದೊಂದು ಸರಿ, ಹಂಗೆ ಸ್ಟ್ರಕ್ ಆಗಿಬಿಡುತ್ತೆ 5 ಟು 10 ಮಿನಿಟ್ಸ್ ಆ ಥರ ಕೂತು ಕೂತು ಬೇಜಾರಾಗ್ಬಿಡುತ್ತೆ. ಆಮೇಲೆ ಅವಳನ್ನ ಕರ್ಕೊಂಡು ಒಂದು ಸ್ವಲ್ಪ ನಾನು ಓಡಾಡ್ತೀನಿ, ನನಗೂ ಆಸೆ ಆಗುತ್ತಲ್ವ ಅಂತ ನಮ್ಮ ಮನೆಯವರು. ಅವಳು ಅಳೋದೇ ಬಿಡೋಂಗಿಲ್ಲಪ್ಪ, ಆದ್ರೂ ನೋಡೋಣ, ನೀನು ಆ ಕಡೆ ಹೋಗು ನಾನು ಈ ಕಡೆ ಹೋಗ್ತೀನಿ ಅಂತೇಳಿ ಅವರು ಹೇಳ್ತಿದ್ದಾರೆ. ನೋಡೋಣ ಕರ್ಕೊಂಡು ಹೋಗ್ತೀನಿ, ಅವಳು ಏನಾದರೂ ಸುಮ್ಮನೆ ಇದ್ದರೆ ಸ್ವಲ್ಪ ತಂಗೆ ಇಟ್ಕೋತೀನಿ ಅಂತೇಳಿ.
ನೀನೇ ಅಳ್ತಾಳೆ ಅಳ್ತಾಳೆ ಮೇನ್. ಇಲ್ಲೇ ಇಲ್ವಾ? ಇಲ್ಲೇ ಇದ್ದೀನಲ್ಲ, ಏನು ಕಳೋದು ಅಂತ ಕಳೋದು ಚಿನ್ನಿ?
ಅಮ್ಮ ಎಲ್ಲ ಇದ್ದಾರಮ್ಮ.
ಹಾಂ, ಇಲ್ಲೇ ಇಲ್ಲ ಬಂಗಾರಿ.
ಅಮ್ಮ ಇದೆ ಅಲ್ಲಮ್ಮ. ನೋಡಿ ಈಗೆಲ್ಲ ಇಲ್ಲೆಲ್ಲ.
ಐ, ಯಾಕೆ ಅಳೋದು, ಯಾಕೆ ಅಳೋದು, ಯಾಕೆ ಅಳೋದು?
ಹ್ಞೂ
ಅಳ್ತೀಯಾ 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 ನೀನು, ಅಳ್ತೀಯಾ ಅಳ್ತೀಯಾ ನೀನು, ಅಳ್ತೀಯಾ?
ಹ್ಞೂ ಹ್ಞೂ
ಚಿಕ್ ಚಿಕ್.
ಸೊ ಆಮೇಲೆ ಸ್ವಲ್ಪ ಫೋಟೋ ಎಲ್ಲ ತೊಗೊಂಡ್ವಿ, ಅಲ್ಲೂ ಕೂಡ ಇದು ಮಾಡ್ಕೊಂಡು. ಅವಳು ಎಲ್ಲ ಕಲರ್ ಕಲರ್ ಅಂದರೆ ಲೈಟ್ ತುಂಬ ಇದು ಕಾಣಿಸ್ತಿದೆಯಲ್ಲ, ಲೈಟೆಲ್ಲ ಖುಷಿ ಖುಷಿ ಆಗ್ತಿದ್ದಾಳೆ. ಸೊ ಆಮೇಲೆ ಅವರು ಹೊರಟರು.
I I I I I I ಬರೀ ಅಳೋದೇ ಆಗೋಯ್ತಲ್ಲ. ಪಪ್ಪನ್ ಬಿಡೋಕೆ ಬಂದ್ರೂ ಅಳೋದೆ, ನಾವಿದ್ರೂ ಅಳೋದೆ, ಎಲ್ಲ ಬರೀ ಅಳೋದೇ ಕೆಲಸ ಆಗೋಯ್ತು.
ಬಿಟ್ಟು ಕಳಿಸ್ತೀನಿ.
Bye bye bye, take care, bye bye, will go.
ಹ್ಞೂ, bye bye bye, take care. ಹ್ಞೂ, ಯಾ ಕೇರ್ಫುಲ್.
ಹಾಂ, ಬಾಯ್ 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 ಬಾಯ್.
ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅವ್ರದ್ದು ಫಸ್ಟ್ ಫ್ಲೋರಿಗೆ ಇದ್ದಿದ್ದು, ಡ್ರಾಪ್ ಮಾಡೋದೇ ಫಸ್ಟ್ ಫ್ಲೋರ್ಗೆ ಇರುತ್ತೆ. ಡೌನಿಗೆ ಬಂದು ನಾವು ಗ್ರೌಂಡ್ ಫ್ಲೋರಲ್ಲಿ ನಾವು ಬುಕ್ಕಿಂಗ್ ಎಲ್ಲ ಮಾಡ್ಕೊಂಬರೋದಿರುತ್ತೆ. ಸೊ ಅಲ್ಲಿಗೆ ಬರಬೇಕು. ಅಲ್ಲೂ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ, ಅಲ್ಲೇ ಇರಬೇಕು ಅಂತ ಅನಿಸುತ್ತೆ ಆ ಲೈಟಿಂಗ್ಸು ಆ ಥರದ್ದೆಲ್ಲ ನೋಡಿದ್ರೆ. ಸೊ ಯಾರಾದರೂ ಹೋಗಿದ್ರೆ ಹೋಗಿದ್ದೀನಿ ಅನ್ನೋದನ್ನು ಕಾಮೆಂಟ್ ಮಾಡಿ, ಖುಷಿ ಆಗುತ್ತೆ. ಗ್ರೀನರೀಸ್ ಎಲ್ಲ ಗ್ರೀನಿಶಾಗಿ ತುಂಬ ಮೇಂಟೈನ್ ಮಾಡ್ತಾರೆ ಚೆನ್ನಾಗಿ. ಸೊ ಎಲ್ಲ ಗಿಡಗಳೇ ಆಗಲಿ ಪಾಟ್ ಇದು ತುಂಬ ಚೆನ್ನಾಗಿತ್ತು. ಸೊ ನೋಡಿ ಕ್ಯಾಬ್ಗೆ ಎಷ್ಟು ಜನ ವೆಯ್ಟು. ಆ್ಯಕ್ಚುಲಿ ನನಗೆ ತುಂಬ ಬೇಜಾರಾಗೋಗ್ಬಿಡ್ತು 2000 ಪೇ ಮಾಡೋದಕ್ಕೆ. 1000, 1500 ಇದ್ದರೂ ಓಕೆ ಇತ್ತು. ಸೊ ಅದಾದಮೇಲೆ ಪ್ರೀಮಿಯರ್ನೇ ಬುಕ್ ಮಾಡ್ಕೊಳ್ಬೇಕು. ಇವರೆಲ್ಲ ನಾರ್ಮಲಾಗಿ ಅಂದರೆ 7,000 ರುಪೀಸಿಗೆ ಸಿಗೋ ಅಂಥವ್ರು ವೆಯ್ಟ್ ಮಾಡ್ತಿದ್ರು. ಸೊ ಪಾಪನ ನಾವು ಇಟ್ಕೊಂಡು ವೆಯ್ಟ್ ಮಾಡೋದು ಬೇಡ, ಹೋಗಿ ನೀವು ಅಂತ ಹೇಳಿದ್ರು ಅವರು. ಸೊ ಆಮೇಲೆ ಅದನ್ನೆಲ್ಲ ಅದೇ ಪ್ರೀಮಿಯರ್ನ ಬುಕ್ ಮಾಡಿಕೊಂಡು ಮನೆಗೆ ವಾಪಸ್ ಬರ್ತಾಯಿದ್ದೀವಿ. ಸೊ ನಾವು ಮನೆ ತಲುಪೋಷ್ಟ್ರೊಳಗೆ 2 ಗಂಟೆ ಆಗಿತ್ತು. ಅದರ ನೆಕ್ಸ್ಟ್ ವೀಡಿಯೋನ ನಾನು ಶೇರ್ ಮಾಡ್ತೀನಿ, ಎಷ್ಟೊತ್ತಾಗೈತೆ ಏನನ್ನೋದನ್ನೆಲ್ಲ. ಸೊ ಇದೆಲ್ಲ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಖುಷಿ ಆಗುತ್ತೆ ಒಂಥರ. ಸ್ಟಾರ್ಟಿಂಗಲ್ಲೇ ಒಂಥರ ಖುಷಿಯಾಗಿ ಇದು ಮಾಡಿರ್ತಾರೆ. ಸೊ ನಾನು ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all, bye, take care.